ಇದು ಯಾವ್ದಪ್ಪ ಪ್ಲೇಸ್?
ಎಂತದು ಸೌಮ್ಯ, ಇದು ಯಾವ ಪ್ಲೇಸ್?
ನಂಗೂ ಗೊತ್ತಿಲ್ಲ, ನೋಡ್ತಿದ್ದೀನಲ್ವಾ?
ಏನ್ ನೋಡ್ತಿದ್ಯೇನೋ, ಬೇಗ ಬೇಗ ಹೇಳು ಕಣೆ ಮಾರಾಯ್ತಿ.
ಏನ್ ಸಿದ್ದು ಬೈತಿ ಅಲ್ವಾ? ನಾವು ಬೇಗ ಅನುನ ಹುಡುಕಬೇಕು.
ಹೇ ಸೌಮ್ಯ, ಅಳು ಸೌದು ಕೇಳ್ತಿದ್ಯಾ?
ಹ್ಞೂ, ನಂಗೂ ಕೇಳಿಸ್ತಿದೆ.
ಏನ್ ಮಾಡೋದು ಇವಾಗ? ಇಲ್ಲಿಗೆ ಬಂತದವ್ವ.
ಏನ್ ಮಾಡೋದು ನಂಗೆ ಗೊತ್ತಾಗ್ತಿಲ್ಲ ಕಣೋ. ಏನ್ ಮಾಡೋದು ಇವಾಗ?
ನಂಗೂ ಗೊತ್ತಾಗ್ತಿಲ್ಲ ಕಣೆ ಸೌಮ್ಯ, ನಮ್ ಹಿಂದೆನೆ ಬಂದ್ಬಿಡ್ತಾ.
ಇಲ್ಲ ಕಣೋ, ಇಲ್ಲೆಲ್ಲ ದೆವ್ವದ ದಾರಿನೇ.
ಏನು?
ಹೌದು, ನಾವು ಸೈಲೆಂಟ್ ಆಗಿ ಹೋಗ್ಬೇಕು ಈಗ.
ಹ್ಞೂ ಆಯ್ತಾಯ್ತು, ಬೇಗ ಹೋಗೋಣ.
ಸರಿ ಬಾ. ಎಲ್ಲಿ ಇದು ಗೊತ್ತಾಗ್ತಿಲ್ವಲ್ಲ.
ಹ್ಞೂ ಹೌದು ಕಣೆ, ಕತ್ಲೆ ಕತ್ಲೆ ಆಯ್ತು.
ಕಾಡು ಅಂದ್ರೆ ಹಾಗೇನೆ ಅಲ್ವಾ, ಕತ್ಲೆ ಕತ್ಲೆ. ಯಪ್ಪ, ನಾವೆಲ್ಲಿ ಬಂದ್ವಿ?
ಯಾ ವಾಪಸ್ ಎಲ್ಲಿ ಬಂದ್ವಿ ನಾವು? ಇದು ವಾಪಸ್ ದೆವ್ವದ ಭೂತ ಬಂಗ್ಲಿಗೆ ಬಂದ್ವಾ?
ಹೌದು ಕಣೋ, ಭೂತ ಬಂಗ್ಲೆ.
ಹಾಗಾದ್ರೆ ಇಷ್ಟು ದೆವ್ವ ನಮ್ಮನ್ನು ಆಟಾಡಿಸ್ತಿದ್ಯಾ? ನಂಗೆ ಹೇಗೋ ಹಾಗೆ ಅನಿಸ್ತಿದೆ, ದೆವ್ವನೇ ನಮ್ಮನ್ನ ಇಲ್ಲಿಗೆ ತರಿಸಿರೋದು.
ನಂಗೂ ಹಾಗೆ ಅನ್ನಿಸ್ತಿದೆ ಸಿದ್ದು.
ಯಪ್ಪ, ನೀನ್ ಮೂವತ್ತೆರಡು ಹಲ್ ಬಿಡ್ಬೇಡ, ನಂಗೆ ಭಯ ಆಗ್ತಿದೆ.
ಭಯ ಆಗ್ಬೇಕು ಅಂತಲ್ಲ ನಾನು ನಿನ್ನ ಕರ್ಕೊಂಡ್ ಬಂದಿರೋದು.
ಸೌಮ್ಯ ಸೌಮ್ಯ ಏನು ಯೋಚನೆ ಮಾಡ್ತಿದ್ಯಾ?
ಏನಿಲ್ಲ, ನಾವೆಲ್ಲಿ ಬಂದ್ವಿ?
ಯಪ್ಪ, ನಂಗೆ ಹೋಗಿ ಭಯ ಆಗ್ತಿದೆ. ಸೌಮ್ಯ ಹೋಗ್ಬೇಡ.
ಬಾ ಮಾರಾಯ.
ಇಲ್ಲ, ನಾನು ಬರಲ್ಲ, ಬರಲ್ಲ ನಾನು.
ಬಾ ಅಂದೆ ಅಲ್ವಾ? ಏ ಬಾರೋ.
ಸೌಮ್ಯ ಸೌಮ್ಯ ನೀನು ನನ್ನ ಬಾರು ಅಂತ ಕರೆದಿಯಾ? ಸಿದ್ದು ಅಂತ ಅಲ್ವಾ ಕರೆಯೋದು ನೀನು?
ಸುಮ್ಮನೆ ಕಣೋ, ತಮಾಷೆ ಮಾಡ್ದೆ.
ಇಲ್ಲ, ಇಲ್ಲೇನೋ ಇದೆ, ನನಗೆ ಯಾಕೋ ಡೌಟ್ ಬರ್ತಿದೆ, ಏನೋ ನಡೀತಿದೆ ನನ್ನ ಲೈಫಲ್ಲಿ. ಸೌಮ್ಯ ಸೌಮ್ಯ, ದೆವ್ವ ದೆವ್ವ ದೆವ್ವ, ಬೇಡ ನಂಗೇನು ಮಾಡ್ಬೇಡ. ದೆವ್ವ ದೆವ್ವ, ಸೌಮ್ಯ ಬಾ ಸೌಮ್ಯ.
ಎಲ್ಲಿಗೆ?
ಯಾಕೆ ಸೌಮ್ಯ ಹೀಗೆಲ್ಲ ಮಾತಾಡ್ತಿದ್ಯಾ?
ಹೇಗ್ ಮಾತಾಡ್ದೆ ನಾನು?
ತುಂಬಾ ಇದು ಅತಿ ಆಗ್ತಿದೆ ಇದು.
ಏನತಿ ಆಯ್ತು? ಏನ್ರು ಎಲ್ಲಿಗೆ ಓಡ್ತಿದ್ದೀರಾ?
ಅಬ್ಬಾ ನಿಲ್ಸಿ, ನಂಗೆ ಆಗ್ತಿಲ್ಲ, ಕಿವಿ ನೋವು ಆಗ್ತಿದೆ. ಬೇಡ. ಶಿವ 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 ಶಿವ
ಬೇಡ, ನಿಲ್ಲಿಸು.
ಶಿವ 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 ಶಿವ. ಲೇ ಸೌಮ್ಯ, ಶಿವ ಅನ್ನೆ.
ಯಾವ ಸೌಮ್ಯನೋ?
ಸೌಮ್ಯ,
ಏನು ಯಾವ ಸೌಮ್ಯ?
ನೀನ್ ಸೌಮ್ಯ ಅಲ್ವಾ?
ಇಲ್ಲ, ಸೌಮ್ಯನನ್ನು ಇಲ್ಲಿಗೆ ಕರ್ಕೊಂಡ್ ಬಂದ್ರೆ ನೀನು ಬಂದೇ ಬರ್ತೀಯ, ನಂಗ ಆಹಾರ ಆಗೇ ಆಗ್ತೀಯ.
ಈ ದಿನ ಪೂರ್ಣ ಚಂದ್ರಿಮೆ, ನಿನ್ನನ್ನು ತಿಂದ್ರೆ ನಮಗೆ ಶಕ್ತಿ ಮೂರು ಪಾಲಾಗುತ್ತೆ.
ಏನ್ ಹೇಳ್ತಿದ್ದೀರಾ ನೀವು? ನನ್ನ ಹತ್ರದಿಂದ ಶಕ್ತಿ ಬರುತ್ತಾ?
ನೀನು ಮತ್ತೆ ನಿನ್ನ ಅಕ್ಕ ಇಬ್ರು ಟ್ವಿನ್ಸ್ ತಾನೆ?
ಹಾ.
ಅದಕ್ಕೆ ಟ್ವಿನ್ಸ್ ಅಲ್ಲಿ ಹುಟ್ಟಿದ ಗಂಡು ಮಗುವನ್ನು ತಿಂದರೆ ಶಕ್ತಿ ಜಾಸ್ತಿ ಬರ್ತದೆ. ಅದಕ್ಕೆ ನಿನ್ನ ಅಕ್ಕನನ್ನು ಹೋಗಲು ಬಿಟ್ಟೆ.
ಅಲ್ಲ, ನಾವು ಟ್ವಿನ್ಸ್ ಅಲ್ಲ.
ಎಲ್ಲ ಗೊತ್ತು ಕಣೋ ನನಗೆ.
ಏನ್ ಗೊತ್ತು ನಿಮ್ಗೆ? ಏನ್ ಗೊತ್ತು?
ಎಲ್ಲ ಗೊತ್ತು ನಂಗೆ. ನೀನಾಗೆ ನೀನು ನನ್ನ ಬಾಯಿಗೆ ಆಹಾರ ಆದ್ಯೋ ಸರಿ, ಇಲ್ಲ ನಿನ್ನ ಅಕ್ಕನನ್ನು ಮುಗಿಸಿ ಬಿಡ್ತೇನೆ.
ಇಲ್ಲ, ಬೇಡ, ಇಲ್ಲ, ಇಲ್ಲ, ಇಲ್ಲ.
ಏ
ಸೌಮ್ಯ ಪ್ಲೀಸ್, ನೀನ್ ಮುಖ ಮಾಡಕ್ ಬಿಡ್ಬೇಡ ಸೌಮ್ಯ, ಎದ್ದೇಳು ಸೌಮ್ಯ. ಸೌಮ್ಯ, ನಿನ್ ಫ್ರೆಂಡನ್ ಸಾಯಿಸ್ಬೇಕು ಅಂತ ಹೇಳ್ತಿದ್ದಾರೆ. ನಿನ್ ಫ್ರೆಂಡನ್ ಸಾಯಿಸ್ತಾರಂತೆ ಸೌಮ್ಯ, ಸಿದ್ದುನ ಸಾಯಿಸ್ತಾರಂತೆ ಸೌಮ್ಯ, ಎದ್ದೇಳು ಸೌಮ್ಯ, ನಿಂಗ್ ದೆವ್ವ ಎತ್ಕೊಂಡಿದೆ.
ಏನು?
ಸೌಮ್ಯ, ಶಿವ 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 ಶಿವ. ಹಾ, ಇವಳೊಂದ್ಸಾರಿ ಶಿವ ಶಿವ ಅಂತ ಹೇಳಿ ಮುಟ್ಟಬೇಕು, ಅವಾಗ ಸರಿ ಆಗುತ್ತೆ. ಶಿವ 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 ಶಿವ.
ಸಿದ್ದು,
ಸೌಮ್ಯ,
ಸಿದ್ದು ಏನಾಯ್ತು? ಏನ್ ಮಾಡ್ತಿದ್ದೆ ನೀನು?
ಸೌಮ್ಯ, ನಿಂಗ್ ದೆವ್ವ ಬಿಟ್ಕೊಂಡಿತ್ತು ಸೌಮ್ಯ.
ಅದ್ನೇ ಕೇಳ್ದೆ ನಾನು, ಏನಾಯ್ತು ಹೇಳು, ಏನಾಯ್ತು ಹೇಳು ಅಂತ. ನೀನ್ ನೋಡಿದ್ರೆ ಹೇಳ್ತಿರ್ಲಿಲ್ಲ. ಅಯ್ಯೋ ದೇವಾ, ಅಲ್ಲಿ ನೋಡು ದೆವ್ವ.
ಹ್ಞೂ ದೆವ್ವ, ಅದಕ್ಕೆ ನೆನಪಿಸಿದೆ.
ಹೌದಾ? ಹಾಗಾದ್ರೆ ಅನು
ಅನು ಅಕ್ಕ ಸೇಫ್.
ಹಬ್ಬ ಹೌದಾ?
ಆದ್ರೆ ನನ್ನನ್ನು ಸಾಯಿಸ್ತಾಳಂತವಳು, ಅವಳಿಗೆ ನಾನು ಆಹಾರ ಆಗ್ಬೇಕಂತೆ. ನನ್ನನ್ನು ತಿಂದ್ರೆ ಅವಳಿಗೆ ಶಕ್ತಿ ಬರುತ್ತೆ ಅಂತೆ. ಟ್ವಿನ್ಸ್ ಮಕ್ಕಳಿಗೆ ಗಂಡು ಮಕ್ಕಳು ಅಂತಂದ್ರೆ ಶಕ್ತಿ ಬರುತ್ತೆ ಅಂತೆ.
ಏನ್ ಹೇಳ್ತಿದ್ದೆ ಸಿದ್ದು?
ಹೌದು ಸೌಮ್ಯ.
ಇಲ್ಲ ಬೇಡ, ಏನ್ ಮಾಡ್ಬೇಡ ಸಿದ್ದು, ಪ್ಲೀಸ್ ಏನ್ ಮಾಡ್ಬೇಡ ಪ್ಲೀಸ್. ನಂಗೆ ಅವ್ನ್ ಬೇಕು, ನೀನ್ ಅಡ್ಡ ಬರ್ಬೇಡ. ಇಲ್ಲ, ನಾನ್ ಬಿಡಲ್ಲ, ನಾನ್ ಏನ್ ಮಾಡಕ್ ಬಿಡಲ್ಲ.
ಸೌಮ್ಯ, ಏನ್ ಮಾಡ್ತಿದ್ಯಾ?
ಸಿದ್ದು ಸುಮ್ನಿರು, ನಾನು ಅವಳಿಗೆ ಆಹಾರ ಹಾಕ್ತೀನಿ.
ಏನ್ ಹೇಳ್ತಿದ್ಯ ಸೌಮ್ಯ? ಹಾಗೆಲ್ಲ ಮಾಡ್ಬೇಡ.
ನೀ ಸುಮ್ನಿರು ಸಿದ್ದು, ಬೇಡ ಸಿದ್ದು, ಏನ್ ಮಾಡ್ಬೇಡ, ಏನ್ ಮಾಡ್ಬೇಡ. ಸಿದ್ದು, ಶಿವ ಹೇಳು.
ಶಿವ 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 ಶಿವ.
ಬೇಡ ಬೇಡ, ನಿಮಗೆ ಶಕ್ತಿ ಕೊಡ್ಲಿಕ್ಕೆ ಸಿದ್ದುನ ಬಲಿ ತಗೋತೀರಾ? ನಂಗೆ ಸಿದ್ದು ಬೇಕು, ನಂಗೆ ಸಿದ್ದುಗೆ ಏನಾಗಕ್ ಬಿಡಲ್ಲ.
ಅಂದ್ರೆ ಸೌಮ್ಯ ನನ್ನ ಲವ್ ಮಾಡ್ತಿದ್ದಾಳ? ಹೌದಾ, ನಿಜ ಸೌಮ್ಯ ನನ್ನ ಲವ್ ಮಾಡ್ತಿದ್ದಾಳ? ಅಬ್ಬಾ, ನಂಗೆ ಇಷ್ಟ ಸಾಕು. ಅಂತೂ ಸೌಮ್ಯ ಲವ್ ಮಾಡ್ತೀರ ಅಂತ ಗೊತ್ತಾಯ್ತಲ್ಲ, ಸಾಕು. ನಾನು ಸಾತ್ರು ಪರವಾಗಿಲ್ಲ.
ಸಿದ್ದು ಏನ್ ಮಾಡ್ಬೇಡ.
ಸೌಮ್ಯ, ನೀನ್ ಭಯ ಪಡ್ಬೇಡ.
ಸಿದ್ದು ಪ್ಲೀಸ್, ಏನ್ ಆ ಥರ ಡಿಸಿಷನ್ ತಗೋಬೇಡ.
Soumya, sorry Soumya, take care Soumya, bye Soumya. ನಂಗೆ ನೀನ್ ಮತ್ತೆ ಅಕ್ಕ ಬೇಕು.
ಸಿದ್ದು, ರಾಂಗ್ ಡಿಸಿಷನ್ ತಗೋಬೇಡ.
ಅಯ್ಯೋ, ಎಲ್ಲ ಕಡೆ ದೆವ್ವ. ನಾನು ಸಾಯೋದಂತೂ ಸತ್ಯ.